dandeli ನಗರದ ಕುಳಗಿ ರಸ್ತೆಯಲ್ಲಿ ulavi ಯಾತ್ರಾರ್ಥಿಗಳ ತಂಡದಿಂದ ಇನ್ನೊಂದು ಯಾತ್ರಾರ್ಥಿಗಳ ತಂಡದ ಮೇಲೆ ಹಲ್ಲೆ, ಇಬ್ಬರಿಗೆ ಗಾಯ. ಶ್ರೀ ಕ್ಷೇತ್ರ ಉಳವಿಗೆ ಹೋಗಿ ಹಿಂದಿರುಗಿ ಬರುತ್ತಿದ್ದ ಯಾತ್ರಾರ್ಥಿಗಳ ತಂಡವೊಂದು ಇನ್ನೊಂದು ಯಾತ್ರಾರ್ಥಿಗಳ ತಂಡದ ಮೇಲೆ ಹಲ್ಲೆ ನಡೆಸಿ ಇಬ್ಬರಿಗೆ ಗಾಯಗೊಳಿಸಿದ ಘಟನೆ dandeli ನಗರದ ಕುಳಗಿ ರಸ್ತೆಯಲ್ಲಿ ಇಂದು ಶನಿವಾರ ಸಂಜೆ ನಾಲ್ಕೂವರೆ ಗಂಟೆ ಸುಮಾರಿಗೆ ನಡೆದಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಉಳವಿಗೆ ಹೋಗಿ ಹಿಂದಿರುಗಿ ಬರುತ್ತಿದ್ದ ಬೆಳಗಾವಿ ಜಿಲ್ಲೆಯ bailhongalದ ಯಾತ್ರಾರ್ಥಿಗಳ ಏಳೆಂಟು ಜನರ ತಂಡವೊಂದು dandeli ನಗರದ ಕುಳಗಿ ರಸ್ತೆಯಲ್ಲಿ ರಸ್ತೆ ಬದಿಯಲ್ಲಿ ನಿಂತಿದ್ದ ಬೆಳಗಾವಿ ಜಿಲ್ಲೆಯ kittur ತಾಲೂಕಿನ kadrolliಯ ಯಾತ್ರಾರ್ಥಿಗಳ ತಂಡದ ಮೇಲೆ ಏಕಾಏಕಿ ಹಲ್ಲೆ ಮಾಡಿದೆ. ಈ ಸಂದರ್ಭದಲ್ಲಿ kadrolli ಯಾತ್ರಾರ್ಥಿಗಳ ತಂಡದ ಸದಸ್ಯರಾದ ಅದೃಶ್ಯಪ್ಪ ಹೊಳೆ ಮತ್ತು ನಾಗರಾಜ್ ಕಳ್ಸನ್ನವರ್ ಎಂಬಿಬ್ಬರಿಗೆ ಗಾಯವಾಗಿದೆ. ಅದೃಶ್ಯಪ್ಪ ಹೊಳೆ ಎಂಬವರ ತಲೆಗೆ ಗಂಭೀರ ಸ್ವರೂಪದ ಗಾಯವಾಗಿದೆ. ಗಾಯಗೊಂಡ ಇಬ್ಬರನ್ನು ತಕ್ಷಣವೇ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಹಲ್ಲೆ ಮಾಡಿದ ತಂಡದವರು ತಾವು ತಂದಿದ್ದ ವಾಹನವನ್ನು ಅಲ್ಲೇ ನಿಲ್ಲಿಸಿ ಸ್ಥಳದಿಂದ ಪರಾರಿಯಾಗಿದ್ದಾರೆ. ನಗರ ಠಾಣೆಯ ಪಿಎಸ್ಐಗಳಾದ ಅಮೀನ್ ಅತ್ತಾರ್ ಮತ್ತು ಕಿರಣ್ ಪಾಟೀಲ್ ಹಾಗೂ ಅಂಬಿಕಾನಗರ ಠಾಣೆಯ ಪಿಎಸ್ಐ ಮಹೇಶ್ ಮೇಲ್ಗೇರಿ ಮತ್ತು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದು, ಹಲ್ಲೆ ಮಾಡಿದ ತಂಡದವರ ವಾಹನವನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಲ್ಲೆ ಮಾಡಿ ಪರಾರಿಯಾದವರ ಪತ್ತೆಗೆ ತೀವ್ರ ಶೋಧ ನಡೆಸಿದ್ದಾರೆ.
ಏನಾಯಿತು?
ulavi ಜಾತ್ರೆಗೆ ಹೋಗಿ ಬರ್ತಿದ್ರು.
ಹಾಂ,
ಬಂದ ನಂತರ ಅಲ್ಲಿ ಏನೋ ಸ್ವಲ್ಪ ಸಂಕಟ ಆಗಿ ಜಗಳ ಆಯಿತು ಅವರಿಗೆ ಇವರಿಗೆ.
ಯಾರಿಗೆಲ್ಲ?
ಇಲ್ಲಿ ಇದ್ದವರೇ ವೇ ವೇಕಲ್ ಅವರಿಗೆ.
ಇಲ್ಲಿದ್ದವರಂದರೆ ಇಲ್ಲಿ ಹ ulavi ಭಕ್ತರೇ?
ಇಲ್ಲಿ ಶ್ರೀ ರಾಮಲಿಂಗೇಶ್ವರ ಕೃಪಾ ಆ ಗಾಡಿಯವರಿಗೆ ಬೇರೆಯವರಿಗೆ ಇಲ್ಲಿ ಅಲ್ಲಿ ಆಗಿದ್ದು ಒಂದಾಯಿತು.
ಹಾಂ ಹಾಂ ಹಾಂ
ಇಲ್ಲಿ ಬಂದ ನಂತರ ಬೇರೆಯವ್ರಿಗೆ ಹೊಡೆದು ಇಬ್ಬರು ಮಂದಿಗೆ ತಲೆ ಹೊಡೆದು ಬಿಟ್ಟ.
ಹಾಂ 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 ಹ್ಞೂ ಹ್ಞೂ ಭಾಳ ಏಟಾಗಿದೆ.
ಈ ಥರ ಆಯಿತು. ಭಾಳ ರಕ್ತ ರಕ್ತ ಎಲ್ಲ ಸುರಿಸ್ತಾ ಇತ್ತು.
ಹ್ಞೂ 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 ಘಟನೆ.
ನಾವು ಜಗಳ ಮಾಡತ್ತಿದ್ರು ಅವ್ರು ಬೇರೆ ಬೇರೆ ಕಡೆಯವ್ರು. ನಾವು ಅವ್ರನ್ನ ಬಿಡ್ಸಾಕೆ ಹೋದ್ವಿ ರೀ. ಬಿಡ್ಸಾಕೆ ಹೋದ್ವು, ನಾವು ಬಿಡ್ಸಾಕೆ ಹೋಗಂತ ಅವ್ರು ಏನು ಮಾಡಿದ್ರು, ಅವ್ರವ್ರು ಬಿಡಿಸಿ ಹೋದ್ರು ಅವ್ರು ಸುಮ್ಮ ಸುಮ್ಮನೆ. ಬೇರೆದವ್ರು ಯಾರೋ ಅವ್ರು ಫೋನ್ ಹಚ್ಚಿ ಕರೆಸಿದ್ರು. ಕರೆಸ್ತಾ ಅವ್ರು ನಾವೇ ಜಗಳ ಮಾಡಿದ್ರು ನಮ್ಮನ್ನು ಬಡದ್ರು.
ಹಾಂ ಹಾಂ ನಿಮ್ಮದು ಹೆಸ್ ಏನು ಹೆಸರು?
ನಾಗರಾಜ್ ಕಾಸನ.
ಅವ್ರದ್ದು ಇನ್ನೊಬ್ರದ್ದು?
ಅದೃಶ್ಯಪ್ಪ ಹೊಳಿ, ಅದೃಶ್ಯಪ್ಪ ಹೊಳಿ, ಹೊಳಿ ಹೊಳಿ.
ಹಾಂ, ಅದೃಶ್ಯಪ್ಪ ಹೊಳೆ. ನೀವು ಎಷ್ಟು ಜನ ಬಂದಿದ್ದೀರಿ?
ನಾವು ಏಳು ಜನ.
ಹಾಂ, ಅವ್ರು ಎಷ್ಟು ಜನ ಇದ್ದರು?
ನಮ್ಮನ್ನು ಬಡ್ದವ್ರು ಒಂದು ಏಳೆಂಟು ಹತ್ತು ಜನ ಇದ್ರು.
ಏಳೆಂಟು ಜನ. ಅವರು bailhongalದವರಾ?
ಅವ್ರು ಎಲ್ಲಾರು ಗೊತ್ತಿಲ್ಲ ಸರ್ ನಮ್ಗೆ.
ಹಾಂ ಹಾಂ ನೀವು kadrolliಯವರು.
ಅದು ನಮ್ಗೆ ಹ್ಞೂ ನಾವು ಕಾದು kittur.
ನಿಮ್ಮ ತಾಲೂಕು ಯಾವುದು? kittur.
ನಮ್ಗೆ ವಿಷಯ.